ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳದ ಐತಿಹಾಸಿಕ ಮಾರಿ ಜಾತ್ರೆ ಜುಲೈ ಮೂವತ್ತೊಂದಕ್ಕೆ ಪ್ರಾರಂಭ. ಮಾರಿಕಾಂಬ ಆಡಳಿತ ಕಮಿಟಿಯ ವತಿಯಿಂದ ಪತ್ರಿಕಾಗೋಷ್ಠಿ. ಜಿಲ್ಲೆಯ ಸುಪ್ರಸಿದ್ಧ ಮಾರಿ ಜಾತ್ರೆಯಲ್ಲಿ ಒಂದಾದ ಭಟ್ಕಳದ ಮಾರಿ ಜಾತ್ರೆಯು ಇದೇ ಬರುವ ಜುಲೈ ಮೂವತ್ತೊಂದು ಹಾಗೂ ಆಗಸ್ಟ್ ಒಂದರಂದು ಅದ್ದೂರಿಯಾಗಿ ನಡೆಯಲಿದ್ದು, ತಾಲೂಕು ಹಾಗೂ ಜಿಲ್ಲೆಯ ಭಕ್ತಾದಿಗಳು ಜಾತ್ರೆಯಲ್ಲಿ ಪಾಲ್ಗೊಂಡು ಮಾರಿಯಮ್ಮನ ಆಶೀರ್ವಾದ ಪಡೆದುಕೊಳ್ಳುವಂತೆ ಮಾರಿಕಾಂಬ ದೇವಸ್ಥಾನ ಆಡಳಿತ ಕಮಿಟಿಯ ಅಧ್ಯಕ್ಷ ಪರಮೇಶ್ವರ್ ನಾಯ್ಕ್ ಹೇಳಿದರು. ಅವರು ಮಾರಿಕಾಂಬ ದೇವಸ್ಥಾನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಜಾತ್ರಾ ಉತ್ಸವದ ಕುರಿತು ಪತ್ರಕರ್ತರ ಜೊತೆ ಮಾತನಾಡುತ್ತಾ, ಈಗಾಗಲೇ ಮಾರಿ ಜಾತ್ರೆಗೆ ಸಕಲ ಸಿದ್ಧತೆಗಳು ನಡೆದಿದ್ದು, ಜುಲೈ ಇಪ್ಪತ್ತ್ಮೂರು ಮಂಗಳವಾರದಂದು ಮೂರ್ತಿಗೆ ಅವಶ್ಯಕ ಅಮಟೆ ಮರದ ಪೂಜೆ ಮತ್ತು ಅದರ ಮುಹೂರ್ತಗಳೆಲ್ಲವೂ ನಡೆಯಲಿದ್ದು, ಮರವನ್ನು ಕತ್ತರಿಸಿ ಅದೇ ಸ್ಥಳದಲ್ಲಿಯೇ ಒಂದು ಮೂರ್ತಿ ಬಿಂಬವನ್ನು ಸಿದ್ಧ ಮಾಡಲಾಗುತ್ತದೆ. ಜುಲೈ ಇಪ್ಪತ್ತಾರು ಶುಕ್ರವಾರದಂದು ಸ್ಥಳದಿಂದ ಮಾರಿ ಮೂರ್ತಿ ತಯಾರಿಕಾ ಸ್ಥಳವಾದ ಆಚಾರ್ಯ ಕುಟುಂಬದ ಮಾರಿಗದ್ದುಗೆಗೆ ಕರೆತರಲಾಗುವುದು. ಹಾಗೆಯೇ ಅಲ್ಲಿಂದ ಜುಲೈ ಮೂವತ್ತರ ತನಕ ಮಾರಿ ಮೂರ್ತಿಯ ಕೆತ್ತನೆಯ ಕೆಲಸಗಳು ಮುಂದುವರಿಯಲಿದೆ. ತದನಂತರದಲ್ಲಿ ರಾತ್ರಿ ನಡೆಯಲಿರುವ ಸುಹಾಸಿನಿ ಪೂಜೆಯ ಬಳಿಕ ಮೂವತ್ತೊಂದರ ಮುಂಜಾನೆ ಮಾರಿಕಾಂಬ ದೇವಸ್ಥಾನದ ಗದ್ದುಗೆಗೆ ಮಾರಿ ಮೂರ್ತಿಯನ್ನು ಮೆರವಣಿಗೆಯ ಮೂಲಕ ಕರೆತಂದು ಪೂಜಿಸಲಿದ್ದೇವೆ. ನಂತರ ಎರಡು ದಿನಗಳ ಕಾಲ ಜಾತ್ರೆ ನಡೆಯಲಿದ್ದು, ಆಗಸ್ಟ್ ಒಂದರಂದು ಸಂಜೆ ನಾಲ್ಕು ಮೂವತ್ತಕ್ಕೆ ಮಾರಿ ದೇವಿಯ ವಿಸರ್ಜನಾ ಪೂಜೆಯನ್ನು ನೆರವೇರಿಸಿ ಭಕ್ತರು ತಲೆಯ ಮೇಲೆ ಮೂರ್ತಿಯನ್ನು ಹೊತ್ತು ಜಾಲಿಕೋಡಿ ಸಮುದ್ರದಲ್ಲಿ ವಿಸರ್ಜನೆ ಮಾಡಲಿದ್ದು, ಬಳಿಕ ಮಾರಿ ಜಾತ್ರೆ ಮುಕ್ತಾಯಗೊಳ್ಳಲಿದೆ ಎಂದು ಹೇಳಿದರು.
ಒಂದು ಬೆಳಿಗ್ಗೆ ಬುಧವಾರ ಐದೂವರೆಗೆ ನಾವು ಆಡಳಿತ ಕಮಿಟಿಯವರು ಹಾಗೂ ಸಾರ್ವಜನಿಕರು ಮೂರ್ತಿಯನ್ನು ತಲೆ ಮೇಲೆ ಹೊತ್ತುಕೊಂಡು ನಗರೂರು ರಸ್ತೆ ಮಾರ್ಗವಾಗಿ, ಬಸ್ತಿ ರಸ್ತೆ ಮಾರ್ಗವಾಗಿ, ರಥಬೀದಿಯ ಮಾರ್ಗವಾಗಿ ಶ್ರೀ ಮಾರಿಕಾಂಬ ದೇವಿಯ ದೇವಸ್ಥಾನದಲ್ಲಿ ದೇವಿಯನ್ನು ಗದ್ದುಗೆಯಲ್ಲಿಡುತ್ತೇವೆ. ಮೊದಲಿಂದ ಬಂದ ಪದ್ಧತಿಯಂತೆ ಮೊದಲ ಪೂಜೆಯನ್ನು ಜೈನ್ ವತಿಯಿಂದ ಪೂಜೆ ನಡೆಯುತ್ತದೆ. ಜೈನ್ ಪೂಜೆಯಾದ ನಂತರ ಸಮಸ್ತ ಊರಿನ ತಾಲೂಕಿನ ಭಕ್ತಾದಿಗಳು ಅವರು ಹೇಳಿದ ಹರಕೆಗಳನ್ನು ದೇವಿಗೆ ಒಪ್ಪಿಸುತ್ತಾರೆ. ಇದೇ ರೀತಿ ಪೂಜೆಯು ಮುಂದುವರಿಯುತ್ತದೆ. ಗುರುವಾರ ಸಹ ಪೂಜೆ ಮುಂದುವರಿದು ನಾಲ್ಕೂವರೆಗೆ ಪೂಜೆ ದೇವಿಯ ಪೂಜೆಯನ್ನು ಮುಗಿಸಿ ನಾವು ದೇವಿಯನ್ನು ತಲೆ ಮೇಲೆ ಹೊತ್ತಿಕೊಂಡು ಹಳೆ ಬಸ್ ಮಾರ್ಗವಾಗಿ ಹಾಗೂ ಕರಿಕಾಲ್ ರಸ್ತೆ ಮಾರ್ಗವಾಗಿ ಆ ರಸ್ತೆ ಕರಿಕಾಲ್ ಬೀಚ್ನಲ್ಲಿ ಇಟ್ಟು ಪೂಜೆ ಮಾಡಿ ದೇವಿಯನ್ನು ವಿಸರ್ಜನೆ ಮಾಡಿ ಅಲ್ಲಿ ಬಿಳಿ ಬಿಳಿ ಭಾಗವನ್ನು ಸಮುದ್ರಕ್ಕೆ ಎಸೆಯುತ್ತೇವೆ. ಅಲ್ಲಿ ಪೂಜೆ ಮಾರಿಕಾಂಬ ಜಾತ್ರೆ ಮುಕ್ತಾಯವಾಗುತ್ತದೆ. ಈ ಜಾತ್ರೆಗೆ ಎಲ್ಲ ಸಮಾಜ ಬಾಂಧವರು, ಪತ್ರಿಕಾ ಮಾಧ್ಯಮದವರು ಸಹಕಾರ ಕೊಟ್ಟು ವಿಜೃಂಭಣೆ ನಡೆಸಲು ಸಹಕಾರ ಬೇಕಾಗಿ ಎಲ್ಲರಲ್ಲಿ.
ಪತ್ರಿಕಾಗೋಷ್ಠಿಯಲ್ಲಿ ಮಾರಿಕಾಂಬಾ ದೇವಸ್ಥಾನ ಆಡಳಿತ ಕಮಿಟಿಯ ಪ್ರಧಾನ ಕಾರ್ಯದರ್ಶಿ ಶ್ರೀಧರ್ ಬಿ ನಾಯ್ಕ್ ಮಾತನಾಡಿ, ಅನಾದಿ ಕಾಲದಿಂದಲೂ ನಡೆದು ಬಂದ ಪದ್ಧತಿಯಂತೆ ಈ ವರ್ಷವೂ ಕೂಡ ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವ ನಡೆಸಲು ತೀರ್ಮಾನಿಸಿದ್ದು, ಅದರಂತೆಯೇ ನಿಗದಿತ ದಿನ ಕಾರ್ಯಕ್ರಮಕ್ಕೆ ಆಡಳಿತ ಮಂಡಳಿಯಿಂದ ಸಕಲ ಸಿದ್ಧತೆಗಳಾಗಿವೆ. ಮಾರಿ ದೇವಿಯ ದರ್ಶನಕ್ಕೆ ಬರುವಂತಹ ಭಕ್ತರಿಗೆ ದೇವಿ ದರ್ಶನ, ಪೂಜಾ ಕೈಂಕರ್ಯಕ್ಕೆ ಹಾಗೂ ಭಕ್ತರ ಹರಕೆ ಸೇವೆ ಸಲ್ಲಿಸಲು ವ್ಯವಸ್ಥೆ ಮಾಡಲಾಗಿದೆ. ಅದೇ ರೀತಿ ಎರಡು ದಿನಗಳ ಕಾಲ ನಡೆಯಲಿರುವ ಜಾತ್ರೆಗೆ ಸಕಲ ಸಿದ್ಧತೆ ನಡೆಯಲಾಗಿದೆ. ಭಕ್ತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮಾರಿ ದೇವಿಯ ದರ್ಶನ ಪಡೆದು ಅಮ್ಮನ ಕೃಪಾ ಕಟಾಕ್ಷವನ್ನು ಪಡೆದುಕೊಳ್ಳಬೇಕು ಎಂದು ಕೋರಿಕೊಂಡರು.
ಮೂವತ್ತೊಂದು ಜುಲೈ ಮತ್ತು ಆಗಸ್ಟ್ ಒಂದರಂದು ಭಟ್ಕಳದ ಪ್ರಸಿದ್ಧ ಮಾರಿ ಜಾತ್ರೆ ಜರುಗಲಿದೆ. ಈ ಒಂದು ಮಾರಿ ಜಾತ್ರೆ ಅನಾದಿ ಕಾಲದಿಂದಲೂ ನಡೆದು ಬಂದಂತಹ ಪದ್ಧತಿಯಂತೆ ಈ ವರ್ಷವೂ ನಾವು ಈ ಮಾರಿ ಜಾತ್ರೆಯ ಮೊದಲಿಗೆ ಮಾರಿ ಮರವನ್ನು ದಿನಾಂಕ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮಂಗಳವಾರ ದಿವಸ ಕಡಿದು ಆ ಮರವನ್ನು ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶುಕ್ರವಾರ ಆಚಾರ್ಯರ ಮನೆಗೆ ಆ ಮರದ ತುಂಡುಗಳನ್ನು ಮುಟ್ಟಿಸಿ ಅಲ್ಲಿ ಬಣ್ಕುಳಿಯ ಗದ್ದುಗೆಯಲ್ಲಿ ಆಚಾರ್ಯರ ಸಮ್ಮುಖದಲ್ಲಿ ಮಾರಿ ಮೂರ್ತಿಯನ್ನು ತಯಾರು ಮಾಡಿ ದಿನಾಂಕ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆಚಾರ್ಯರ ಮನೆಯಲ್ಲಿ ಮಾರಿದೇವಿಯ ಪೂಜೆ ನಡೆದು ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಬುಧವಾರ ಬೆಳಿಗ್ಗೆ ಐದು ಮೂವತ್ತಕ್ಕೆ ಮಾರಿಕಾಂಬಾ ದೇವಿಯ ಒಂದು ಮೂರ್ತಿಯನ್ನು ಬುಧವಾರ ಬೆಳಿಗ್ಗೆ ಐದು ಮೂವತ್ತಕ್ಕೆ ಮೆರವಣಿಗೆಯಲ್ಲಿ ಹೊತ್ತುಕೊಂಡು ಬಂದು ದೇವಸ್ಥಾನದ ಅಲ್ಲಿ ಪ್ರತಿಷ್ಠಾಪಿಸಿ ನಂತರ ಪೂಜೆ ಪುರಸ್ಕಾರಗಳನ್ನು ಮಾಡಿ ಬುಧವಾರ ಬೆಳಿಗ್ಗೆಯಿಂದ ಹಣ್ಣುಕಾಯಿ ಸೇವೆ, ಭಕ್ತಾದಿಗಳ ವಿವಿಧ ರೀತಿಯ ಹರಕೆ ಸೇವೆ, ಗುರುವಾರದವರೆಗೂ, ಅಂದರೆ ಆಗಸ್ಟ್ ಒಂದು ಗುರುವಾರ ಸಂಜೆ ನಾಲ್ಕು ಗಂಟೆವರೆಗೂ ಈ ಎಲ್ಲ ಸೇವೆಗಳು ದೇವಿಗೆ ನಡೆಯುತ್ತದೆ. ಗುರುವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ಸರಿಯಾಗಿ ಮಾರಿಕಾಂಬಾ ದೇವಿಯ ವಿಸರ್ಜನೆ ಕರಿಕಾಲ್ ಸಮುದ್ರ ತೀರದಲ್ಲಿ ನಡೆಸಲಾಗುತ್ತದೆ. ಈ ಎಲ್ಲ ಕಾರ್ಯಕ್ರಮಕ್ಕೂ ಭಟ್ಕಳದ ಭಕ್ತಾದಿಗಳು, ಹಿಂದೂ ಸಮಾಜದ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಮಾರಿ ಜಾತ್ರೆಯನ್ನು ಚಂದಗಾಣಿಸಿಕೊಡಬೇಕಾಗಿ ಈ ಮೂಲಕ ನಾವು ವಿನಂತಿಸಿಕೊಳ್ತಾ ಇದ್ದೇವೆ.
ಪತ್ರಿಕಾಗೋಷ್ಠಿಯಲ್ಲಿ ಮಾರಿಕಾಂಬಾ ದೇವಸ್ಥಾನ ಆಡಳಿತ ಕಮಿಟಿಯ ಸದಸ್ಯರಾದ ನಾರಾಯಣ ಗಾರ್ವಿ, ಮಹಾದೇವ್ ಮೊಗೇರ್, ಶಂಕರ ಶೆಟ್ಟಿ, ಸುರೇಂದ್ರ ಭಟ್ಕಳ್ಕರ್, ಶ್ರೀಪಾದ್ ಕಂಚುಗಾರ್, ಸುರೇಶ್ ಆಚಾರ್ಯ, ವಾಮನ ಶಿರ್ಸಾಟ ಮುಂತಾದವರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.